ಸರ್, ಈ ಮಿಷಿನಿಂದ ತಿಂಗಳಿಗೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಆರಾಮಾಗಿ ದುಡಿ. ರಾ ಮೆಟೀರಿಯಲ್ ಕೂಡ ನಾವೇ ಕೊಡ್ತೀವಿ. ನೀವು ತಯಾರಿಸ್ತಕ್ಕಂಥ ರೆಡಿ ಪ್ರಾಡಕ್ಟ್ ಏನಿದೆ ಅದು ನಾವೇ ಕೂಡ ಬೈಬ್ಯಾಕ್ ಮಾಡ್ಕೋತೀವಿ ಸರ್. ಇದು ಮನೆ ಕರೆಂಟಲ್ಲೇ ರನ್ ಆಗುತ್ತೆ.
ಓಕೆ.
ಲೇಡೀಸು, ಜೆಂಟ್ಸು, ವಯಸ್ಸಾದವ್ರು ಯಾರು ಬೇಕಾದ್ರೂ ಈಸಿಯಾಗಿ ಆಪ್ರೇಟ್ ಮಾಡ್ಬೋದು. ಕಂಪ್ನಿ ಕಡೆಯಿಂದ ಬೈಬ್ಯಾಕ್ ನೀವೇನು ತಯಾರಿಸಿ ಕೊಡ್ತೀರಾ ಅದಕ್ಕೆ ಐದು ವರ್ಷ ಅಗ್ರಿಮೆಂಟ್ ಕೂಡ ಇರುತ್ತೆ ಸರ್. ಆಲ್ರೆಡಿ ನಮ್ದು ಬೆಂಗಳೂರು, ಮಂಗಳೂರಲ್ಲಿ ಬ್ರಾಂಚಸ್ ಇದೆ. ಆ, ಮುಂದಿನ ದಿನಗಳಲ್ಲಿ ಹುಬ್ಳಿಲೂ ಕೂಡ ಶುರು ಆಗುತ್ತೆ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ. ಫ್ಯಾಕ್ಟ್ರಿಗಳು, ಗ್ಯಾರೇಜ್ಗಳು, ಟೈಲ್ಸ್ ಕಂಪ್ನಿಗಳು ಅಂತ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ದಿನನಿತ್ಯ ಬಳಸ್ತಕ್ಕಂಥ ಒಂದು ವಸ್ತು ಆಗಿದೆ.
ಹಾ,
ಲೈಕ್ ಹತ್ತರಿಂದ ಎಪ್ಪತ್ತವರೆಗೂ ಸ್ಪೀಡ್ ಇರುತ್ತೆ.
ಇದು ನೋಡಿ, ಕಡಿಮೆ ಸ್ಪೀಡ್ ಅಲ್ಲಿ ಅವ್ರು ಮಾಡ್ತಿರೋದು. ಆ ಸ್ಪೀಡ್ ನೋಡಿ, ರೋಲರ್ ಮೂವ್ಮೆಂಟ್ ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ.
ಅದ್ರ ಔಟ್ಪುಟ್ ನೋಡಿ ಇಲ್ಲಿ ಸ್ಟೋರ್ ಆಗುತ್ತೆ.
ಇಲ್ಲಿ ಸ್ಟೋರ್ ಆಗುತ್ತೆ.
ಇಲ್ಲಿಂದ ಡೋರ್ ಬರುತ್ತೆ. ಇದ್ರಲ್ಲಿ ಬಂದು ಆಲ್ಮೋಸ್ಟ್ ನಿಮ್ಗೊಂದು two to three KG store ಆಗ್ಬೋದು. ಈ ತರ forty KG fifty KG bag ಈ ತರ ಮೂಟೆ ಮಾಡಿ ತಗೊಂಬಂದ್ ಕೊಡ್ತಾರೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನ ಕುರುಬರಳ್ಳಿಯಲ್ಲಿರುವಂತಹ ವೀನಸ್ ಇಂಜಿನಿಯರಿಂಗ್ ಅಲ್ಲಿ ಇದ್ದೀನಿ. ಸೊ ಇಲ್ಲಿ ಯಾಕೆ ಬಂದಿದ್ದೀನಿ ಅಂದ್ರೆ, ಇಲ್ಲಿ ನೋಡ್ತಾ ಇದ್ರ ನನ್ನಿಂದ ಎಷ್ಟು ಮಷಿನ್ಗಳಿದಾವೆ. ಈ ತರ ಒಂದು ಮಷಿನ್ಗಳನ್ನ ಇಟ್ಕೊಂಡು ಇಲ್ಲಿ ನೋಡ್ತಾ ಇದ್ರಲ್ಲ, ಈ ತರ ಒಂದು ರಾ ಮಟೀರಿಯಲ್ ನ ನಾವು ಈ ಮಷಿನ್ ಒಳಗಡೆ ಹಾಕಿ ಈ ತರ ವೇಸ್ಟ್ ನ ತಯಾರು ಮಾಡ್ಬೋದು. ಈ ತರ ವೇಸ್ಟ್ ತಯಾರು ಮಾಡ್ಬಿಟ್ಟು ತಿಂಗಳಿಗೆ ಮೂವತ್ತರಿಂದ ನಲವತ್ ಸಾವಿರ ರೂಪಾಯಿ ದುಡಿಬೋದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ನಿರುದ್ಯೋಗಿ ಯುವಕರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಅಥವಾ ಗೃಹಿಣಿಯರಾಗಿದ್ರು ಸಹ ಈ ಒಂದು ಬಿಸ್ನೆಸ್ ಮಾಡ್ಕೋಬಹುದು. ಮತ್ತೆ ಇವರು ಬೈಬ್ಯಾಕ್ ಮಾಡ್ಕೋತಾರೆ ಅಂತ ಹೇಳಿದ್ನಲ್ಲ, ಐದು ವರ್ಷ ಅಗ್ರಿಮೆಂಟ್ ಮಾಡ್ಕೋತಾರೆ. ಇವರೇ ಬೈಬ್ಯಾಕ್ ಮಾಡ್ಕೊಂಡಿರೋದಕ್ಕೆ ಕಾರಣ ಹಿಂದ್ಗಡೆ ಸ್ಟಾಕ್ ಕಾಣ್ತಾ ಇದೆ ನೋಡ್ತಾ ಇದ್ರಾ, ಅದೆಲ್ಲ ಕಸ್ಟಮರ್ ಹತ್ರನೇ ಬೈಬ್ಯಾಕ್ ಮಾಡ್ಕೊಂಡಿರೋದು ಅಂತ ಹೇಳ್ತಾ ಇದ್ರೆ. ಬನ್ನಿ, ತಡ ಮಾಡೋದ್ ಬೇಡ, ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ರವಿ ವರ್ಮ ಅಂತ ವೀನಸ್ ಇಂಜಿನಿಯರ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ.
ಓಕೆ
ಇದು ಕಂಪನಿ ಬಂದು ಬೆಂಗಳೂರು ಕುರುಬ್ರಳ್ಳಿ, ಅಂದ್ರೆ ಜಸ್ಟ್ ಬಿಹೈಂಡ್ ರಾಜ್ಕುಮಾರ್ ಸಮಾಧಿ ಹಿಂಭಾಗದಲ್ಲೇ ಬರುತ್ತೆ. ನಾವು ಅಡ್ರೆಸ್ ಬಂದು number thirty eleventh cross fifteen main J C Nagar, Kurubarahalli, Bengaluru ಎಂಬತ್ತಾರು.
ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ ಒಂದು ಮಷಿನ್ಸ್ ಇದೆ, ಯಾವ ಮಷಿನ್ ಬಗ್ಗೆ ನೀವು ಮಾಹಿತಿ ತಿಳ್ಸಕ್ ಹೊರಟಿದ್ದೀರಿ ಸರ್?
ಸರ್, ಇವತ್ತೊಂದು ಒಳ್ಳೆ ಬಿಸ್ನೆಸ್ ಅಂದ್ರೆ ಮನೇಲೇ ಮಾಡ್ತಕ್ಕಂಥ, ತುಂಬಾ ಕಡಿಮೆ ಬಂಡವಾಳದಲ್ಲೇ ಮಾ ಶುರು ಮಾಡ್ತಕ್ಕಂಥ ಒಂದು ಸಣ್ಣ ಬಿಸ್ನೆಸ್ನ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಈಗ ತುಂಬಾ ಜನಕ್ಕೆ ಒಂದು ಬಿಸ್ನೆಸ್ ಮಾಡಬೇಕು, ಅದನ್ನ ಯಾವ ರೀತಿ ಮಾಡಬೇಕು, ಎಲ್ಲಿ ಸೇಲ್ ಮಾಡಬೇಕು, ಯಾವ ರೀತಿ ತಯಾರಿಸ್ಬೇಕು, ಪ್ಯಾಕಿಂಗ್ ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಯಾವುದು ಕೂಡ ಮಾಹಿತಿ ಇರೋದಿಲ್ಲ. ಈಗ ನಮ್ಮ ಕಡೆಯಿಂದ ಏನಾಗುತ್ತಂದ್ರೆ ಕಾಟನ್ ವೇಸ್ಟ್ ತಯಾರಿಸ್ತಕ್ಕಂಥ ಒಂದು ಮಿಷಿನ್ ಅನ್ನ ಪರಿಚಯ ಮಾಡ್ತಾ ಇದೀವಿ.
ಇದೇನಾಗುತ್ತಂದ್ರೆ ಸುಮಾರು ಈ ಇಂಡಸ್ಟ್ರಿಗಳು, ಫ್ಯಾಕ್ಟ್ರಿಗಳು, ಗ್ಯಾರೇಜ್ಗಳು, ಟೈಲ್ಸ್ ಕಂಪ್ನಿಗಳು ಅಂತ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ದಿನನಿತ್ಯ ಬಳಸ್ತಕ್ಕಂಥ ಒಂದು ವಸ್ತು ಆಗಿದೆ. ಇದ್ರ ಬಗ್ಗೆ ನಮ್ಮ ಟೆಕ್ನಿಕಲ್ ಟೀಮ್ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಅವರು ತಿಳಿಸ್ಕೊಡ್ತಾರೆ. ಆ, ಬನ್ನಿ ಹೋಗೋಣ.
ಓಕೆ, ಈಗ ಮಷಿನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಹಾ, ತಿಳಿಸ್ಕೊಡ್ತೀನಿ ಸರ್. ಸರ್, ಇದು ಬಂದ್ಬಿಟ್ಟು ಕಾಟನ್ ವೇಸ್ಟ್ ಮಿಷಿನ್ ಅಂತ.
ಹಾ ಮೇಡಮ್.
ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಕಾಟನ್ ವೇಸ್ಟ್ ಗ್ಯಾರೇಜ್ಗೆಲ್ಲ ಯೂಸ್ ಮಾಡ್ತಾರಲ್ಲ ವೇಸ್ಟ್, ಅದು ರೆಡಿ ಮಾಡೋ ಮಿಷಿನ್. ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಎರಡು ವೆರೈಟಿ ಮಿಷಿನ್ ಇದೆ. ಬೇಸಿಕ್ ಮಾಡೆಲ್ ಇರುತ್ತೆ ಮತ್ತೆ ಹೈ ಎಂಡ್ ಮಾಡೆಲ್ ಇರುತ್ತೆ. ಎರಡು ವೆರೈಟಿ ನಮ್ಮ ಹತ್ರನೇ ಸಿಗುತ್ತೆ ಸರ್.
ಓಕೆ ಮೇಡಮ್, ಎರಡು ವೆರೈಟಿಗೆ ಏನು ಡಿಫ್ರೆನ್ಸ್ ಮೇಡಮ್?
ಆ ಸ್ಪೀಡ್ ವೇರಿಯೇಷನ್ ಬರುತ್ತೆ ಸರ್. ನಿಮಗೆ ಬೇಸಿಕಲಿ ಬಂದ್ಬಿಟ್ಟು ಸ್ಪೀಡ್ ಅಡ್ಜಸ್ಟ್ಮೆಂಟ್ ಇರಲ್ಲ. ಸೊ ಅದರಿಂದ ಏನಾಗುತ್ತೆ, ಪ್ರೊಡಕ್ಷನ್ ಕಡಿಮೆ ಬರುತ್ತೆ.
ಹಾ.
ಬಟ್ ಇದ್ರಲ್ಲಿ ಬಂದು ಸ್ಪೀಡ್ ವೇರಿಯೇಷನ್ ಕೊಡ್ತೀವಿ. ಇದೊಂದು ಡಿವೈಸ್ ಕೊಟ್ಟಿವಿ ನೋಡಿ. ಈ ಡಿವೈಸ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಸ್ಪೀಡ್ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತೀವಿ.
ಹಾ ಮೇಡಮ್.
ಲೈಕ್ ಟೆನ್ ಟು ಸೆವೆಂಟಿ ವರೆಗೂ ಸ್ಪೀಡ್ ಕೊಟ್ಟಿರ್ತೀವಿ.
ಹಾ ಮೇಡಮ್.
ಕಸ್ಟಮರ್ಸ್ ಯಾವ ಸ್ಪೀಡ್ ಬೇಕೋ ಆ ಸ್ಪೀಡ್ ಇಟ್ಕೊಂಡ್ ಮಾಡ್ಬೋದು. ಲೈಕ್ ಸ್ಟಾರ್ಟಿಂಗ್ ಪರ್ಪಸ್ ಅಲ್ಲಿ ಬಂದು ಒಂದು ಟ್ವೆಂಟಿ ತರ್ಟಿ ಅಲ್ಲಿ ಮಾಡ್ತಾರೆ. ಡೇ ಬೈ ಡೇ ಇಂಪ್ರೂವ್ ಆಗ್ತಾ ಆಗ್ತಾ ಏನ್ ಮಾಡ್ತಾರೆ, ಸ್ಪೀಡ್ ಅಡ್ಜ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ಈ ಒಂದು ಫೆಸಿಲಿಟಿ ಈ ಮಿಷಿನ್ ಅಲ್ಲಿ ಇದೆ. ಆ ಬೇಸಿಕ್ ಮಿಷಿನ್ ಅಲ್ಲಿ ಈ ಡಿವೈಸ್ ಅನ್ನ ಕಾನ್ಸೆಪ್ಟೇ ಇರಲ್ಲ.
ಓಕೆ
ಸೊ ಅದರಿಂದ ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ compare to basic machine.
madam, basically per ಡೇಗೆ ಎಷ್ಟು ಕಿಲೋ ರೆಡಿ ಮಾಡ್ಬೋದು ಮೇಡಮ್?
ಸರ್, ಬೇಸಿಕಲಿ ನಿಮ್ಗೆ ಒಂದು ಹತ್ತರಿಂದ ಇಪ್ಪತ್ತು ಕೆಜಿ ಬರ್ಬೋದು.
ಓಕೆ, ಈ ಮಷೀನಲ್ಲಿ ಮೇಡಮ್?
ಇದ್ರಲ್ಲಿ ಒಂದು thirty to forty KG machine capacity fifty ವರೆಗೂ ಇರುತ್ತೆ. ಬಟ್ ನಿಮ್ಗೆ ಮೀಡಿಯಂ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಕೆಪಾಸಿಟಿ ಬರುತ್ತೆ.
ಹಾ ಮೇಡಮ್.
ಅದು ಹೆಂಗೆ ಅಂದ್ರೆ ಕಸ್ಟಮರ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಮಿಷಿನ್ ಸ್ಪೀಡ್ ಇರಬೇಕು, ಮಿಷಿನ್ ಸ್ಪೀಡ್ ಇದೆ, ಬಟ್ ಅದೇ ತರ ಕಸ್ಟಮರ್ಸ್ ಸ್ಪೀಡ್ ಆಗಿ ಮಾಡ್ಬೇಕು. ಯಾಕಂದ್ರೆ ಇದು ಬಂದು ಆಟೋಮೆಟಿಕ್ ಮಿಷಿನ್ ಅಲ್ಲ, ಸೆಮಿ ಆಟೋಮೆಟಿಕ್, ಲೈಕ್ ಮ್ಯಾನ್ಯುಯಲ್ ಒಂದೊಂದೇ ಬಟ್ಟೆ ಫೀಡ್ ಮಾಡ್ಬೇಕು.
ಓಕೆ
ಕಸ್ಟಮರ್ಸ್ ಏನ್ ಸ್ಪೀಡ್ ಅಲ್ಲಿ ಬಿಡ್ತಾರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವ್ ಹೇಳಿರೋ ಫಿಫ್ಟಿ ರೀಚ್ ಆಗ್ಬೋದು. ಕ್ಲಾತ್ ಮೇಲೂ ಡಿಪೆಂಡ್ ಆಗುತ್ತೆ, ಕಸ್ಟಮರ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಕಸ್ಟಮರ್
ಮೇಡಮ್, ಈ ಮಷೀನ್ ನಾವು ಮನೆ ಕರೆಂಟ್ಗೆ ಬಳಸ್ಬೋದಾ?
ಹಾ ಸರ್, ನಾರ್ಮಲ್ ಮನೆ ಕರೆಂಟ್ ಅಲ್ಲೇ ಯೂಸ್ ಮಾಡ್ಬೋದು. Half H P single phase machine normal ಮನೆ ಕರೆಂಟ್ ಅಲ್ಲೇ ಯೂಸ್ ಮಾಡ್ಬೋದು.
ಓಕೆ, ಈಗ ಜನರಲ್ ಏನ್ ಡೌಟ್ ಇರುತ್ತಂದ್ರೆ, ಮಷೀನ್ ನೋಡಿದ್ರೆ ಎಷ್ಟು ದೊಡ್ಡದಿದೆ, ಕರೆಂಟ್ ಎಲ್ಲ ಕನೆಕ್ಟ್ ಮಾಡಿದೀರಾ, ಇದನ್ನ ಆಪರೇಟ್ ಮಾಡೋದಕ್ಕೋಸ್ಕರ ಏನಾದ್ರು ತಿಂಗಳನ್ಗಟ್ಲೆ ಟ್ರೈನಿಂಗ್ ತಗೋಬೇಕಾಗುತ್ತಾ?
ಹ್ಮ್ ಆ ಟ್ರೈನಿಂಗ್ ಅಂತ ಏನಿಲ್ಲ ಸರ್. ನೀವು ಮಿಷಿನ್ ತಗೊಳ್ಳೋವಾಗ ಇಲ್ಲೇ ಬೇಸಿಕ್ ಟ್ರೈನಿಂಗ್, ಲೈಕ್ ಬೇಸಿಕ್ ಏನೇನಿರುತ್ತೆ ಮಿನಿಮಮ್ ಆ ಟ್ರೈನಿಂಗ್ ಇಲ್ಲೇ ಕೊಟ್ಟಿರ್ತೀವಿ ನಾವು. ಕೊಟ್ಟಿನೇ ಮಷಿನ್ ಡಿಸ್ಪ್ಯಾಚ್ ಮಾಡೋದು. ಇನ್ ಕೇಸ್ ಆಮೇಲೆ ನಿಮಗೆ ಫ್ಯೂಚರ್ ಏನಾದ್ರು ಸರ್ವಿಸ್ ಏನಾದ್ರು ಬೇಕು ಅಂದ್ರೆ ಕಂಪನಿಗೆ ಇನ್ಫಾರ್ಮ್ ಮಾಡಿದ್ರೆ ನಾವೇ ಅಲ್ಲೇ ಖುದ್ದಾಗಿ ನಿಮ್ ಮನೆಗೆ ಬರ್ತೀವಿ ಸರ್.
ಓಕೆ ಮೇಡಮ್, ಈಗ ಈ ಒಂದು ಮಷೀನ್ ಇಟ್ಕೊಂಡು ನಾವು ಮನೆಯಲ್ಲೇ ಸಂಪಾದನೆ ಮಾಡ್ಬೋದು ಅಂತ ಹೇಳಿದ್ರಿ.
ಹ್ಮ್
ಬಟ್ ಈಗ ನಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರುತ್ತೆ, ಈ ತರ ಒಂದು ಮಷೀನ್ ಇದ್ದಾಗ ಏನಾದ್ರು ಕರೆಂಟ್ ಶಾರ್ಟು ಅಥವಾ ಏನಾದ್ರು
ಹ್ಮ್ ಇಲ್ಲ ಸರ್, ಆತರ ಏನಾಗಲ್ಲ. Because ಇಲ್ಲಿ ಬಂದ್ಬಿಟ್ಟು ನೋಡಿ, ಇದೊಂದು ಡಿವೈಸ್ ಇಂದ ಫುಲ್ ನಿಮ್ಗೆ ಇದಾಗಿರುತ್ತೆ. ಸೊ ಇದನ್ನ ಓಪನ್ ಮಾಡಿ ಯಾವ ಮಕ್ಕಳು ಏನು ಇದ್ ಮಾಡಕ್ಕಾಗಲ್ಲ. ಪ್ಲಸ್ ಡೋರು ನಿಮ್ಗೆ ಲಾಕ್ ಆಗಿರುತ್ತೆ.
ಡೋರ್ ಲಾಕ್ ಆಗಿರುತ್ತೆ.
ಸೊ ಮತ್ತೆ ಇದು ನೋಡಿ, ಇಲ್ಲಿ ಎಲ್ಲರೂ ಅನ್ಕೋತಾರೆ ಈ ಕೈ ಏನಾದ್ರು ಬಿಡ್ಬೋದು ಏನೋ ಮಕ್ಳು ಅಂತ. ಇದ್ರಲ್ಲಿ ಬೆರಳು ಹೋಗಕ್ಕೂ ಆಗಲ್ಲ.
ಹಾ ಮೇಡಮ್.
ಸೊ ಅದರಿಂದ ಏನು ನಿಮ್ಗೆ ಏನು ಇರಲ್ಲ, ಸೇಫ್ಟಿ ಇರುತ್ತೆ ಸರ್. ಮಿಷಿನ್ ಏನು ಪ್ರಾಬ್ಲಮ್ ಇರಲ್ಲ.
ಓಕೆ, ಅದ್ರದ್ದೊಂದು ಡೆಮಾನ್ಸ್ಟ್ರೇಷನ್ ತೋರಿಸ್ತೀರಾ?
ಹಾ, ಡೆಮೋ ಕೊಡ್ತೀವಿ ಸರ್. ನೋಡಿ, ನೀವು ಕರೆಂಟ್ ಬಗ್ಗೆ ಕೇಳಿದ್ರಲ್ಲ, ಏನಿಲ್ಲ, ಈ ತರ ಜಂಕ್ಷನ್ ಬಾಕ್ಸ್ ಇದ್ ಮಾಡಿ.
ಹಾ ಸರ್.
ಇದು ನೋಡಿ, ಸಿಕ್ಸ್ಟೀನ್ ಆಮ್ ಸಾಕೆಟ್ ಇರುತ್ತೆ. ಜಸ್ಟ್ ಆ ಸಾಕೆಟ್ ನ ಇದ್ ಮಾಡಿ.
ಹಾ ಮೇಡಮ್.
ಇದು ನಮ್ಗೆ ಲೆಂತ್ ಇಲ್ಲ ಅಂತ ಜಂಕ್ಷನ್ ಬಾಕ್ಸ್ ಹಾಕಿದೀನಿ. ನಿಮ್ಗೆ ಪವರ್ ಸಪ್ಲೈ ಏನಾದ್ರು ಹತ್ರನೇ ಇದ್ರೆ ಜಂಕ್ಷನ್ ಬಾಕ್ಸ್ ಏನ್ ಬೇಕಾಗಿಲ್ಲ. ನಾರ್ಮಲ್ ಪ್ಲಗ್ ಇದು ನಾವೇ ಕೊಟ್ಟಿರ್ತೀವಿ, ಪ್ರೊವೈಡ್ ಮಾಡಿರ್ತೀವಿ. ಜಸ್ಟ್ ಈ ಪ್ಲಗ್ ಆನ್ ಮಾಡ್ಬಿಟ್ಟು ಮೆಷಿನ್ ಆನ್ ಮಾಡ್ಬೇಕಷ್ಟೇ. ಅಷ್ಟೇ, ಆನ್ ಮಾಡಿದ್ರೆ ಸಾಕು, ಮುಗೀತು.
ಸೊ ಬರೀ ಆನ್ ಮಾಡ್ಬಿಟ್ರೆ ಸಾಕು. ಓಕೆ,
ಸರ್, ಇದೇ ಕಾಟನ್ ವೇಸ್ಟ್ ಮಿಷಿನ್ ಅಂತ. ನಾನು ನಿಮ್ಗೆ ಹೇಳ್ದಂಗೆ ಇದ್ರಲ್ಲಿ ಬಂದು ಸ್ಪೀಡ್ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಹಾ ಮೇಡಮ್.
ಲೈಕ್ ಹತ್ತರಿಂದ ಎಪ್ಪತ್ತವರೆಗೂ ಸ್ಪೀಡ್ ಇರುತ್ತೆ. ಇವಾಗ ಅವ್ರು ಡೆಮೋಲ್ ಬಂದ್ಬಿಟ್ಟು ನಿಮ್ಗೆ ಎರಡ್ ವೆರೈಟಿ ಸ್ಪೀಡ್ ಅಲ್ಲಿ ತೋರಿಸ್ತಾರೆ. ಲೈಕ್ ಮೂವತ್ತರಲ್ಲಿ ಇಟ್ರೆ ಹೆಂಗ್ ರನ್ ಆಗುತ್ತೆ, ಸೆವೆಂಟಿಯಲ್ಲಿ ಇಟ್ರೆ ಹೆಂಗ್ ರನ್ ಆಗುತ್ತೆ. ಇದೇನ್ ಗೊತ್ತಾ, ಈ ರೋಲರ್ ಇದೆ ನೋಡಿ, ಈ ರೋಲರ್ ಮೇಲೆ ಈ ಸ್ಪೀಡ್ ವೇರಿಯೇಷನ್ ಆದಾಗ ನಿಮ್ಗೆ ರೋಲರ್ ಡಿಫರ್ ಆಗುತ್ತೆ.
ಹಾಂ ಮೇಡಮ್.
ಇಪ್ಪತ್ತರಲ್ಲಿ ಇಟ್ಟಾಗ ರೋಲರ್ ಮೆತ್ತಗೋಡುತ್ತೆ, ಸೊ ಅದರಿಂದ ನಿಮ್ಗೆ ಪ್ರೊಡಕ್ಷನ್ ಕಡಿಮೆ ಬರುತ್ತೆ.
ಹಾಂ ಮೇಡಮ್.
ಅದೇ ಸೆವೆಂಟಿಯಲ್ಲಿ ಇಟ್ಟಾಗ ನಿಮ್ಗೆ ರೋಲರ್ ಸ್ಪೀಡ್ ಜಾಸ್ತಿ ಆಗುವಾಗ ನಿಮ್ಗೆ ಪ್ರೊಡಕ್ಷನ್ ಬೇಗ ಆಗುತ್ತೆ. ಸೊ ಎರಡು ವೆರೈಟಿ ಇವಾಗ ತೋರಿಸ್ತಾರೆ ನೋಡಿ.
ಹಾಂ, ಈಗ ಫಸ್ಟ್ ಯಾವ ವೆರೈಟಿ ಮೇಡಮ್?
ಫಸ್ಟ್ ನಿಮ್ಗೆ ಮೀಡಿಯಂ ಸ್ಪೀಡ್ ಅಲ್ಲಿ ತೋರಿಸ್ತಾರೆ.
ಹಾಂ
ಮತ್ತೆ ಅದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಸ್ ನೋಡಿ, ಇದು ಬನಿಯನ್ ಕ್ಲಾತ್ ಅಂತ.
ಹಾಂ ಮೇಡಮ್.
ಇದು ಕ್ಲಾತ್ ಬಂದ್ಬಿಟ್ಟು ನಮ್ಮ ಹತ್ರನೇ ಸಿಗುತ್ತೆ, ನಾವೇ ಕೊಡ್ತೀವಿ, ಕಂಪನಿಯಲ್ಲೇ ಸಿಗುತ್ತೆ, ನಾವೇ ಮೆಟೀರಿಯಲ್ ಸಪ್ಲೈ ಮಾಡ್ತೀವಿ.
ಹಾಂ, ನೀವೇ ಕೊಡ್ತೀರಾ?
ಈ ಮೆಟೀರಿಯಲ್ ನ ಒಂದೊಂದೇ ಮೆಷಿನ್ ಅಲ್ಲಿ ಫೀಡ್ ಮಾಡ್ಬೇಕು ನೀವು.
ಸೊ ಫಸ್ಟ್ ಪೌಡ್ರ್ ಹಾಕೋಬೇಕಾ ಈ ಥರ?
ಹೌದು ಹೌದು. ಇದು ನೋಡಿ ಕಡಿಮೆ ಸ್ಪೀಡ್ ಅಲ್ಲಿ ಅವ್ರು ಮಾಡ್ತಿರೋದು. ಆ ಸ್ಪೀಡ್ ನೋಡಿ, ರೋಲರ್ ಮೂವ್ಮೆಂಟ್ ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ ರೋಲರ್ ಎಷ್ಟು ಮೆತ್ತಗ್ ಸುತ್ತೈತೆ.
ಹೌದು ಮೇಡಮ್.
ಕಡಿಮೆ ಸ್ಪೀಡ್ ಇಟ್ಟಾಗ ನಿಮ್ಗೆ ರೋಲರ್ ಇಷ್ಟೇ ಹೋಗುತ್ತೆ, ಆ ಮೂವ್ಮೆಂಟ್ ಏನಿರುತ್ತೆ ರೋಲರ್ದು ತುಂಬಾ ಕಡಿಮೆನೆ ಹೋಗುತ್ತೆ.
ಸೊ ನಾವಿಲ್ಲಿ ಎಷ್ಟು ಬೇಗ ಬೇಗ ಬಟ್ಟೆನೆಲ್ಲ ಹಾಕ್ತೀವಿ ಅಷ್ಟು ಸ್ಪೀಡ್ ನಮಗೆ.
ಹೌದು, ಇವ್ರದ್ದು ಕೈ ಮೂವ್ಮೆಂಟ್ ನೋಡಿ, ಈ ಎಂಡಿಂದ ಆ ಎಂಡ್ ವರ್ಗು ಮತ್ತೆ ಮತ್ತೆ ಆ ಬಟ್ಟೆನ ಬಿಡಿಸ್ಕೊಂಡೇ ಹೋಗ್ಬೇಕು. ಹಂಗೆ ಸುಮ್ನೆ ಜಸ್ಟ್ ಹಿಂಗೆ ತಳ್ಬಾರ್ದು ನೀವು, ಬಟ್ಟೆನು ಹಂಗೆ ಒಂದೊಂದೇ ಬಿಡಿಸ್ಕೊಂಡ್ ಬಿಡಿಸ್ಕೊಂಡ್ ಹೋಗ್ಬೇಕು.
ಹಾಂ
ಅವ್ರ ಕೈ ಮೂವ್ಮೆಂಟ್ ನೋಡಿ, ಅದನ್ನ ಗಮನಿಸಿ ನೀವು, ಗೊತ್ತಾಗುತ್ತೆ ನೋಡಿ ಅವ್ರ ಕೈ ಮೂವ್ಮೆಂಟ್. ಆ ಬಟ್ಟೆ ಎರಡು ಎಡ್ಜಸ್ ನ ಹಿಂಗ್ ಬಿಡಿಸ್ತಾರೆ, ಆ ಬಟ್ಟೆನ ಎಳೆನ ಆತರ ಬಿಡಿಸ್ಕೊಂಡು ಮಾಡ್ತಾ ಇರ್ಬೇಕು ನೀವು. ಸೊ ಇದು ಇದು ಬಂದ್ಬಿಟ್ಟು ಸ್ವಲ್ಪ ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಬರೋದು ಕಷ್ಟ.
ಹಾಂ
ಮಿನಿಮಮ್ ಒಂದ್ ಹದಿನೈದು ಇಪ್ಪತ್ತು ದಿನ ಟ್ರೈನ್ ಅಪ್ ಆಗ್ಬೇಕು.
ಹಾಂ
ಟ್ರೈನಿಂಗ್ ಆಗ್ತಾ ಆಗ್ತಾನೆ ಆ ಸ್ಪೀಡ್ ಇದೇನ್ ಬರುತ್ತೆ ಇದು ಇದಾಗುತ್ತೆ ಅವ್ರಿಗೆ.
ಎಕ್ಸ್ಪೀರಿಯನ್ಸ್ ಆದಾಗೆಲ್ಲ ಬೇಗ ಸ್ಪೀಡ್ ಆಗುತ್ತೆ.
ಹೌದು ಹೌದು. ಮೇಯ್ನು ಆ ಬಟ್ಟೆನ ಎಳೆ ಬಿಡಿಸ್ಕೊಂಡ್ ಬಿಡ್ಬೇಕಲ್ಲ, ಅದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಕಸ್ಟಮರ್ ಗಳಿಗೆ ಕಷ್ಟ ಆಗುತ್ತೆ. ಏನ್ ಮಾಡ್ತಾರೆ, ಜಸ್ಟ್ ಇಟ್ಬಿಟ್ಟು ಹಿಂಗೆ ತಳ್ಬಿಡ್ತಾರೆ. ಆ ತರ ಇಟ್ಟಾಗೆ ನಿಮ್ಗೆ ಥ್ರೆಡ್ ರಿಮೂವ್ ಆಗಲ್ಲ. ಈ ತರ ಥ್ರೆಡ್ ರಿಮೂವ್ ಆಗ್ಬೇಕು ನೋಡಿ.
ಹಾಂ
ಈ ಯಾನಲ್ಲ ಇನ್ ಅಲ್ಲಿಂದ ನೋಡಿ, ಇಲ್ಲಿ ನೋಡಿ, ಇಲ್ಲಿಂದ ಹೋಗಿ ಅಲ್ಲಿ ಥ್ರೆಡ್ ರಿಮೂವ್ ಆಗಿ ಹೋಗ್ತಿದೆ ನೋಡಿ.
ಹಾಂ
ಇದೊಂದು ಹಂಗೆ ನೋಡಿ, ಅದು ಇವ್ರು ಬಿಟ್ಟಾಗ ಅಲ್ಲಿ ಥ್ರೆಡ್ ಹಿಂದೆ ಹೋಗುತ್ತೆ ನೋಡಿ. ಈ ತರ ಥ್ರೆಡ್ ರಿಮೂವ್ ಆಗಿ ಹೋಗ್ಬೇಕು. ಈ ವೇಸ್ಟ್ ಬಟ್ಟೆ ಬಂದು ಥ್ರೆಡ್ ಆಗಿ ಹೋಗುತ್ತೆ.
ಹಾಂ
ನೀವು ಕರೆಕ್ಟ್ ಆಗಿ ಅಲ್ಲಿ ಫೀಡ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಆ ತರ ಥ್ರೆಡ್ ಹೋಗಲ್ಲ ನಿಮ್ಗೆ, ಬರೀ ಬಟ್ಟೆ ಬಟ್ಟೆ ತರನೇ ಹೋಗುತ್ತೆ. ಲೈಕ್ ಥ್ರೆಡ್ ರಿಮೂವ್ ಆಗಲ್ಲ.
ಹಾಂ
ಈ ಕ್ಲಾತ್ ಏನಿರುತ್ತೆ ಆ ಕ್ಲಾತ್ ಹಂಗೆ ಹೋಗ್ತಾ ಇರುತ್ತೆ. ಇದು ಬಂದು ಮೀಡಿಯಂ ಸ್ಪೀಡ್ ಇಟ್ಟಿದ್ದಾರೆ.
ಹಾಂ
ಇವಾಗ ಹೈ ಸ್ಪೀಡ್ ಮಾಡ್ತಾರೆ ನೋಡಿ. ಇಲ್ಲಿ ನೋಡ್ಕೊಳ್ಳಿ, ಅಲ್ಲಿ ಎಷ್ಟು ಸ್ಪೀಡ್ ಇದೆ ನೋಡಿ, ಫಾರ್ಟಿ ಇಟ್ಟಿದ್ದಾರೆ ಅವರು.
ಹಾಂ ಮೇಡಮ್.
ಇವಾಗ ಹೈಯೆಸ್ಟ್ ಸ್ಪೀಡ್ ಇಟ್ಟು ತೋರಿಸ್ತಾರೆ ನೋಡಿ. ನೀವು ಹೈಯೆಸ್ಟ್ ಸ್ಪೀಡ್ ಮಾಡಿದಾಗ ರೋಲರ್ ಸ್ಪೀಡ್ ನೋಡಿ, ಆಗ್ಲೇ ಇದ್ದಿದ್ ಸ್ಪೀಡ್ಗೂ ಇವಾಗ ಇದ್ದಿದ್ ಸ್ಪೀಡ್ಗೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ?
ಹಾಂ, ಹೌದೌದು, ಸ್ಪೀಡ್ ಜಾಸ್ತಿ ಆಗುತ್ತೆ.
ಸೊ ಈ ಸ್ಪೀಡ್ ಇನ್ಕ್ರೀಸ್ ಆವಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ನಿಮ್ಗೆ ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ. ಇದು ಸ್ಪೀಡ್ ಇರೋದ್ರಿಂದ ನೀವು ಫೀಡಿಂಗು ಸ್ಪೀಡ್ ಮಾಡ್ಬೇಕು.
ಓಕೆ.
ಫೀಡ್ ಇದು ಸ್ಪೀಡ್ ಇಟ್ಕೊಂಡು ನೀವು ಫೀಡಿಂಗ್ ಏನಾದ್ರೂ ಸ್ಲೋ ಮಾಡಿದ್ರೆ ಪ್ರೊಡಕ್ಷನ್ ಆಗಲ್ಲ ನಿಮ್ಗೆ. ಸೊ ಎರಡು, ನಿಮ್ ಕೈಯು ಸ್ಪೀಡ್ ಇರ್ಬೇಕು, ನಿಮ್ ಪ್ರೊಡಕ್ಷನ್ ಸ್ಪೀಡ್ ಇರ್ಬೇಕು.
ಹಾಂ ಹಾಂ
ನೋಡಿ ಎಷ್ಟು ಬೇಗ ಹೋಯ್ತು ನೋಡಿ. ಆಗ್ಲೇ ಒಂದ್ ಬಟ್ಟೆ ರೋಲರ್ ಅಲ್ಲಿ ಸುತ್ತೋದಕ್ಕೆ ಮಿನಿಮಮ್ ಒಂದ್ ಟೂ ಸೆಕೆಂಡ್ಸ್ ಟೈಮ್ ಹಿಡಿತು. ಬಟ್ ಇವಾಗ ನೋಡಿ ಎಷ್ಟು ಬೇಗ ಹೋಗ್ತಿದೆ.
ಹಾ ಮೇಡಮ್.
ಇಲ್ಲಿ ಏನಾಗ್ತಿದೆ ಅಂದ್ರೆ ಅವ್- ಅದು ಸ್ಪೀಡ್ ಇದೆ, ಅವ್ರ ಬಿಡೋ ಪ್ರೊಡಕ್ಷನ್ ನೋಡಿ ಎಷ್ಟು ಸ್ಪೀಡ್ ಹೋಗ್ತಿದೆ, ಅವ್ರ ಕೈಯು ಸ್ಪೀಡ್ ಹೋಗ್ತಿದೆ.
ಹೌದು.
ಸರ್, ಈ ಮಿಷಿನ್ ಅಲ್ಲಿ ಇನ್ನೊಂದು ಎರಡನೇದು ಫೆಸಿಲಿಟಿ ಏನಿದೆ ಅಂದ್ರೆ, ಇವಾಗ ನೋಡಿ ಇಲ್ಲಿ ಬಟ್ಟೆ ಸಿಗಾಕೊಳ್ಳುತ್ತಲ್ಲ, ಇನ್ ಕೇಸ್ ಬಟ್ಟೆ ಸಿಗಾಕೊಳ್ತು ಅಂದ್ರೆ ಹೆಂಗಪ್ಪ ತೆಗಿಯೋದು ಅಂತ ಯೋಚನೆ ಮಾಡ್ತಾರೆ.
ಹಾ ಮೇಡಮ್.
ಸೊ ಇದ್ರಲ್ಲಿ ಬಂದು ರಿವರ್ಸ್ ಗೇರ್ ಆಪ್ಷನ್ ಇರುತ್ತೆ. ರಿವರ್ಸ್ ಹಾಕಿದ್ರೆ ಬಟ್ಟೆ ಆಟೋಮೆಟಿಕ್ ಹಿಂದೆ ರಿವರ್ಸ್ ಬರುತ್ತೆ. ನೋಡಿ ತೋರಿಸ್ತಾರೆ ಇವಾಗ ನೋಡಿ ಇದು.
ಓಕೆ ಮೇಡಮ್, ಈಗ ಈ ತರ ಬಟ್ಟೆ ಸಿಗಾಕೋತೀನಿ ಅಂತ ಹೇಳಿದ್ರಲ್ಲ, ಈ ತರ ಬಟ್ಟೆ ಯಾವ ಟೈಮಲ್ಲಿ ಸಿಗಾಕೊಳ್ಳುತ್ತೆ?
ಹೌದು, ಅವ್ರ ಬಟ್ಟೆ ಕರೆಕ್ಟ್ ಆಗಿ ಫೀಡ್ ಮಾಡಿಲ್ಲ ಅಂದ್ರೆ, ಲೈಕ್ ಡೈರೆಕ್ಷನ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂದ್ರೆ, ಇವಾಗ ನೋಡಿ ಡೈರೆಕ್ಷನ್ ಇಲ್ಲಿ ನಾನು ಹೇಳಿದ್ನಲ್ಲ ಈ ತರ ಮುದ್ರಕೋಬಾರ್ದು.
ಅಂದ್ರೆ ಈ ತರ. ಹಾ.
ಇವ್ರು ನೋಡಿ ಈ ತರ ಹಿಂಗೆ ಎಳೆ ಬಿಡಿಸ್ತೀರಾ, ಹಿಂಗ್ ಬಿಟ್ಟಾಗ ಇಲ್ಲಿ ಮುದ್ರಕೊಳ್ಳುತ್ತಲ್ಲ, ಈ ತರ ಬಂದಾಗ ಏನಾಗುತ್ತೆ, ರೋಲರ್ ಅಲ್ಲಿ ಸಿಗಾಕೋಬಿಡುತ್ತೆ.
ಹಾ ಮೇಡಮ್.
ನೋಡಿ ಈ ತರ ರಿವರ್ಸ್ ಹಾಕಿ ಹಂಗ್ ನೋಡಿ ಹಂಗೆ ವಾಪಸ್ ಹಿಂದೆ ತೆಗಿಬೇಕು ನೋಡಿ ಬರುತ್ತೆ ಎಳೆ.
ಎಲ್ಲ ವಾಪಸ್ ಹಂಗೆ ಬಂತು.
ಹ್ಮ್ ಅಷ್ಟೇ
ಇದು ಓಪನ್ ಆಗಿ ಮಾಡ್ಬೇಕಾ ಅಥವಾ ಕ್ಲೋಸ್ ಮಾಡಿನೂ ಮಾಡ್ಬೋದಾ?
ಸರ್. ಕ್ಲೋಸ್ ಮಾಡಿನೂ ಮಾಡ್ಬೋದು, ಓಪನ್ ಮಾಡ್ಬೇಕಂತ ಏನಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಕಸ್ಟಮರ್ ಗಳಿಗೆ ಗೊತ್ತಾಗ್ಬೇಕಲ್ಲ ರೋಲರ್ ಅಲ್ಲಿ ಏನ್ ಮೂವ್ಮೆಂಟ್ ಆಗ್ತಿದೆ ಅಂತ. ಸೊ ಅದರಿಂದ ಓಪನ್ ಮಾಡಿಸ್ತೀವಿ. ನೀವೇನಿಲ್ಲ, ಆರಾಮಾಗಿ ಕ್ಲೋಸ್ ಮಾಡ್ಬಿಟ್ಟು ಇಲ್ಲಿ ಮಿರರ್ ಕೊಟ್ಟಿರ್ತೀವಿ.
ಹಾ ಮೇಡಮ್.
ಸೊ ಆ ಮಿರರ್ ಇಂದ ನೋಡ್ಕೊಂಡು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ತೋರಿಸ್ತಾರೆ ನೋಡಿ ಇವಾಗ ಓಪ ಕ್ಲೋಸ್ ಮಾಡಿನೂ ಮಾಡೋದು.
ಹಾ ಮೇಡಮ್.
ಕಸ್ಟಮರ್ ಗಳಿಗೆ ಸ್ಟಾರ್ಟಿಂಗ್ ಗೊತ್ತಾಗ್ಲಿ ಅಂತ ಓಪನ್ ಮಾಡಿಸ್ತೀವಿ ಅಷ್ಟೇ. ಮಿರರ್ ಇದೆ, ಅದ್ರಲ್ಲಿ ನೋಡ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ ಸರ್. ಅದ್ರದ್ದು ಔಟ್ಪುಟ್ ನೋಡಿ ಇಲ್ಲಿ ಸ್ಟೋರ್ ಆಗುತ್ತೆ, ಇಲ್ಲಿಂದ ಡೋರ್ ಬರುತ್ತೆ.
ಇಲ್ಲಿ ಸ್ಟೋರ್ ಆಗುತ್ತೆ.
ಇದ್ರಲ್ಲಿ ಬಂದು ಆಲ್ಮೋಸ್ಟ್ ನಿಮ್ಗೊಂದು two to three kilo three K G store ಆಗ್ಬೋದು. ನೋಡಿ ಇವಾಗ ಮಾಡಿದ್ರಲ್ಲ ಇದೆ ಪ್ರೊಡಕ್ಷನ್ ನೋಡಿ, ಇದೇ ಯಾನ್ ಯಾನ್ ವೇಸ್ಟ್ ಅನ್ನೋದು.
ಹಾ ಹಾ.
ಇದನ್ನ ಜಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಕಸ್ಟಮರ್ ಜಸ್ಟ್ ಧೂಳ್ ಸೆಗ್ರಿಗೇಟ್ ಮಾಡ್ಬೇಕು, ಡಸ್ಟ್ ಕ್ಲೀನ್ ಮಾಡ್ಬೇಕು.
ಈ ತರ ಡಸ್ಟ್ ಕ್ಲೀನ್ ಮಾಡಿ ಕೊಡ್ಬೇಕು.
ಡಸ್ಟ್ ಕ್ಲೀನ್ ಮಾಡ್ಬಿಟ್ಟು ತಗೊಂಡ್ಬರ್ಬೇಕು. ನೋಡಿ ಈ ತರ ಥ್ರೆಡ್ ಬರ್ತಿದ್ಯಲ್ಲ, ಇದೇ ರೆಡಿ ಪ್ರಾಡಕ್ಟ್.
ಹಾ ಮೇಡಮ್.
ಇದನ್ನ ನಾವೇ ಕಂಪನಿಯಿಂದ ಬೈಬ್ಯಾಕ್ ಮಾಡ್ತೀವಿ. ನೀವೇ ಓನ್ ಮಾರ್ಕೆಟಿಂಗ್ ಮಾಡೋರು ಮಾಡ್ಬೋದು, ಇಲ್ಲ ಮಾರ್ಕೆಟಿಂಗ್ ನಮಗ್ ಮಾಡಕ್ಕಾಗಲ್ಲ ಕಂಪನಿಗೆ ರಿಟರ್ನ್ ಕೊಡ್ತೀನಿ ಅನ್ನೋರು ಕೊಡ್ಬೋದು.
ಹಾ.
ಕಸ್ಟಮರ್ಸ್ ಆಲ್ರೆಡಿ ಬೈಬ್ಯಾಕ್ ಮಾಡ್ತಾ ಇದೀವಿ ಸರ್ ನಾವು.
ಅಂದ್ರೆ ಈಗ ಆಲ್ರೆಡಿ ತಗೊಂತಾ ಇದ್ದೀರಾ ಮೇಡಮ್?
ನೋಡಿ ಅಲ್ಲಿದೆ ನೋಡಿ ಬೈಬ್ಯಾಕ್ ಮೆಟೀರಿಯಲ್ ಎಲ್ಲ, ಇದೆಲ್ಲಾನು ಬೈಬ್ಯಾಕ್ ಮಾಡಿರೋದೆ.
ಓ, ಇದೆಲ್ಲ ಬೈಬ್ಯಾಕ್ ಮಾಡಿರೋದಾ? ಹಾ
ಇದೆಲ್ಲಾನ ಬೈಬ್ಯಾಕ್. ಇಲ್ಲಿ ನೋಡಿ ಈ ತರ ಮೂಟೆದಲ್ಲಿ ತಗೊಂಬಂದ್ ಕೊಡ್ತಾರೆ ಕಸ್ಟಮರ್ಗಳು.
ಹಾ ಮೇಡಮ್.
ಈ ತರ forty KG fifty KG bag ಈ ತರ ಮೂಟೆ ಮಾಡಿ ತಗೊಂಬಂದ್ ಕೊಡ್ತಾರೆ. ಅದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಸ್ ಎಲ್ಲಾನು ನಾವೇ ಸಪ್ಲೈ ಮಾಡ್ತೀವಿ. ರಾ ಮೆಟೀರಿಯಲ್ಸ್ ನೋಡಿ ಇಲ್ಲಿರುತ್ತೆ. ರಾ ಮೆಟೀರಿಯಲ್ಸ್ ಈ ತರ ಬರುತ್ತೆ ನೋಡಿ, ಇದೆಲ್ಲ ರಾ ಮೆಟೀರಿಯಲ್ಸ್ ನೋಡಿ, ಇದೆಲ್ಲ ರಾ ಮೆಟೀರಿಯಲ್ಸ್.
ಇದೆಲ್ಲ ರಾ ಮೆಟೀರಿಯಲ್. ಓಕೆ.
ಈ ರಾ ಮೆಟೀರಿಯಲ್ ನ ನೀವು ಮಿಷಿನ್ ಅಲ್ಲಿ ಫೀಡ್ ಮಾಡಿ ರೆಡಿ ಪ್ರಾಡಕ್ಟ್ ತಗೊಂಬಂದು ನಮ್ಗೆ ಕೊಡ್ಬೇಕು.
ಹಾ.
ಸೊ ಬೇಕಾಗಿರೋ ಮಿಷಿನರೀಸು ಪ್ಲಸ್ ರಾ ಮೆಟೀರಿಯಲ್ ಮತ್ತೆ ಅದಕ್ಕೆ ನೀವು ರೆಡಿ ಮಾಡಿದ ಐಟಮು ನಾವೇ ಬೈಬ್ಯಾಕ್ ಮಾಡ್ತೀವಿ.
ಅಂದ್ರೆ ಅನ್ಲಿಮಿಟೆಡ್ ಬೈ ಬ್ಯಾಕ್ ಮಾಡ್ತೀರಿ ಇಷ್ಟೇ ಅಂತ ಇಲ್ಲ?
ಅನ್ಲಿಮಿಟೆಡ್ ಇರುತ್ತೆ ನಿಮ್ಗೆ. ಫೈವ್ ಇಯರ್ಸ್ ಬೈಬ್ಯಾಕ್ ಇರುತ್ತೆ. ಅದಕ್ಕೆ ಬೈಬ್ಯಾಕ್ಗೆ ನಿಮ್ಗೆ ಅಗ್ರಿಮೆಂಟ್ ಪ್ರೊವೈಡ್ ಮಾಡ್ತೀವಿ.
ಹಾ
ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮ್ಗೆ ಮಿಷಿನ್ ನೋಡಿ, ಆಲ್ರೆಡಿ ಇಲ್ಲ ಇಲ್ಲೇ ಒಂದು ಇಪ್ಪತ್ ಮೂವತ್ತು ಮಿಷಿನ್ ಸ್ಟಾಕ್ ಇದೆ.
ಹಾ ಮೇಡಮ್. ಓಕೆ
ಮಷಿನ್ ಎಲ್ಲ ಸ್ಟಾಕ್ ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ.
ಓಕೆ ಮೇಡಮ್, ಈಗ ನಾವು ಬೆಂಗಳೂರಲ್ಲಿ ಇಲ್ಲ, ನಾವೆಲ್ಲ ಹುಬ್ಳಿಲೋ, ಧಾರವಾಡದಲ್ಲೋ, ಬೀದರ್, ಬಿಜಾಪುರ, ಹೊಸಪೇಟೆಲೋ ಅಥವಾ ಮಂಗಳೂರಲ್ಲಿ ಇದೀವಿ ಅಂದ್ರೆ ನೀವು ಅಲ್ಲಿಗೆ ಡೆಲಿವರಿ ಏನಾದ್ರು ಕೊಡ್ತೀರಾ?
ಸರ್, ಎಲ್ಲಾ ಕಡೆ ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ಸರ್ವಿಸ್ ಇರುತ್ತೆ. ಮತ್ತೆ ಮೇನ್ ನಮ್ದು ಮೇನ್ ಬ್ರಾಂಚ್ ಬ್ಯಾಂಗ್ಳೂರಲ್ಲಿ ಇದೆ, ಮಂಗಳೂರಲ್ಲಿ ಒಂದು ಬ್ರಾಂಚ್ ಇದೆ, ಇನ್ನು ರೀಸೆಂಟ್ ಅಲ್ಲಿ ಹುಬ್ಳಿಯಲ್ಲೂ ಒಂದು ಬ್ರಾಂಚ್ ಸ್ಟಾರ್ಟ್ ಆಗುತ್ತೆ ಸರ್. ಮೂರ್ ಬ್ರಾಂಚ್ ಇದೆ.
ಓಕೆ
ನಿಮ್ಗೆ ಎಲ್ಲಿ ನಿಯರೆಸ್ಟ್ ಇರುತ್ತೋ ಆ ಬ್ರಾಂಚ್ ಅಲ್ಲಿ ಹೋಗಿ ನೀವು ಇದು ಮಾಡ್ಬೋದು.
ಓಕೆ ಮೇಡಮ್, ಈ ಮಷಿನ್ಗೆ ಗ್ಯಾರಂಟಿ ವ್ಯಾರಂಟಿ ಏನಾದ್ರು ಇರುತ್ತಾ?
ಗ್ಯಾರಂಟಿ ಇರುತ್ತೆ ಸರ್, ಒಂದ್ ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ ನಿಮ್ಗೆ.
ಹಾಂ.
ಮೈನರ್ ಏನಾದ್ರು ಇದ್ರೆ normal video call, phone call ಅಲ್ಲಿ ಗೈಡ್ ಮಾಡ್ತೀವಿ ನಿಮ್ಗೆ. ಮೇಜರ್ ಇಶ್ಯೂ ಏನಾದ್ರು ಇದ್ರೆ ಟೆಕ್ನಿಷಿಯನ್ ನ ಕಳಿಸ್ಕೊಡ್ತೀವಿ ಸರ್ ನಿಮ್ ಪ್ಲೇಸ್. ಈ ಮಿಷಿನ್ ಬಂದ್ಬಿಟ್ಟು ತುಂಬಾ ಜನ ಬಂದ್ಬಿಟ್ಟು ಮನೇಲಿ ಹೌಸ್ ವೈಫ್ಸ್ ಗಳು ಯೂಸ್ ಮಾಡ್ತಾರೆ. ಇವಾಗ ಮಕ್ಕಳು ಇರುತ್ತೆ, ಹೊರಗಡೆ ಹೋಗಿ ಕೆಲಸ ಮಾಡಕ್ಕಾಗಲ್ಲ ಲೇಡೀಸ್ ಗಳಿಗೆ. ಸೊ ಆ ತರ ಇರೋರು ಮನೇಲೆ ಕುತ್ಕೊಂಡು ಕೆಲಸ ಮಾಡ್ಬೋದು, ರಿಟೈರ್ಡ್ ಪರ್ಸನ್ಸ್ ಮಾಡ್ಬೋದು. ಮತ್ತೆ ತುಂಬಾ ಜನ ಪಾರ್ಟ್ ಟೈಮ್ ಅರ್ನಿಂಗ್ಸ್ ಆಗಿ ನೋಡ್ತಾರೆ, ಫುಲ್ ಟೈಮ್ ಗಿನ ಪಾರ್ಟ್ ಟೈಮ್ ಆಗಿ ನೋಡ್ತಾರೆ. ಇವಾಗ ಒಂದ್ ನೈನ್ ಟು ಫೈವ್ ಜಾಬ್ ನೋಡ್ತಾರೆ, ಎಕ್ಸ್ಟ್ರಾ ಅರ್ನಿಂಗ್ಸ್ ಏನೋ ಬೇಕಾಗುತ್ತೆ ಅನ್ಬಿಟ್ಟು ಏನ್ ಮಾಡ್ತಾರೆ, ಈ ಮಿಷಿನ್ ತಗೊಂಡು ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡೋರು ಇದಾರೆ ಸರ್ ನಮ್ದ್ರಲ್ಲಿ. ಸೊ ಮಿನಿಮಮ್ ಅಂದ್ರೇನು, ನೀವು ಫುಲ್ ಟೈಮ್ ಆಗಿ ಮಾಡಿದ್ರೇನು ಒಂದ್ thirty to forty thousand minimum per ಮಂತ್ಗೆ earn ಮಾಡ್ಬೋದು.
Okay, thank you madam.
Thank you sir.
ಈ ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಎಲ್ಲರೂ ಕೂಡ ನೋಡಿದ್ದೀರಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಮಿಷಿನ್ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಕ್ಕಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ಎಲ್ಲ ಮಾಹಿತಿನೂ ಕೊಡ್ತೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.